ಇಂದು ಅಕ್ಟೋಬರ್ ಆರನೆಯ ತಾರೀಕು. ಟುಡೇ is ours ಈ ಪುಸ್ತಕದಲ್ಲಿರುವಂತಹ ಈ ಒಂದು ಶ್ರೇಷ್ಠ ಬರಹ. ಶಿರೋನಾಮೆ On Tackling Trouble. On Tackling Trouble. With practical wisdom so characteristic of many servants, Bessie, a good natured cook who had cheerfully weathered many a storm of her own, was giving a bit of sound advice to the lady of the house on how to meet trouble. Said Bessie, "I have tried going round trouble. I have tried going over it. I have tried going under it, but it is no use. I find the best way to tackle trouble is to plow right through it. <laughs> I have tried going round the trouble." ಹೇಳಿದರು. Time and again we all learn through and experience that dodging difficulties we should bravely tackle only means facing bigger ones later. Centuries ago, the author of the Imitation of Christ wrote, <laughs> great book, "Thou canst not escape it, in bracket cross, whithersoever thou runnest, for whichsoever thou goest, thou carriest thyself with thee and shalt always find thyself. Turn thyself upwards or turn thyself downwards, turn thyself without or turn thyself within thee, and everywhere thou shalt find the cross."
If thou carry the cross willingly, it will carry thee and bring thee to thy desired end. To wit, to that place where there will be an end of suffering, though here and there will be none. If thou carry it unwillingly, thou makest it a burden to thee. If thou fling away one cross without doubt, thou wilt find another and perhaps a heavier. ಅದ್ಭುತವಾದಂಥ ಬರಹ, ತೊಂದರೆಗಳನ್ನು ನಿಭಾಯಿಸುವ ಕುರಿತು. ಎಲ್ಲಿ ಎಲ್ಲಿಗೆ ಹೋಗಿಬಿಟ್ಟಿದೆ ನೋಡ್ರಿ. ತೊಂದರೆಗಳನ್ನು ನಿಭಾಯಿಸ ಕುರಿತುವಂಥ ಮಾತುಗಳು ಆ ಪ್ರಸಿದ್ಧ ಪುಸ್ತಕ ಆ ಪ್ರಸಿದ್ಧ ಪುಸ್ತಕ ಇಮ್ಯಾನ್ಯು ಇಮಿಟೇಷನ್ ಆಫ್ ಕ್ರಿಸ್ಟ್ ತನಕ ಒಯ್ದು ಬಿಟ್ಟಿದ್ದಾರೆ ಮಾರುಸ್ ಅವರು. ಅದ್ಭುತವಾದ ಬರಹ. ಅನೇಕ ಸೇವಕರಲ್ಲಿ ಒಂದು ಅತ್ಯಂತ ಸರಳವಾದ ವಿವೇಕಯುತವಾದ ಗುಣವಿಶೇಷಣಗಳಿರ್ತಾವೆ ಆ ಸೇವಕರಲ್ಲಿ. ಅಂಥ ಓರ್ವ ಬೆಸ್ಸಿ ಎನ್ನುವಂಥ ಒಬ್ಬ ಹೆಸರಿನ ಮಹಿಳೆ, ಆಕೆ ಸಂತೋಷದಿಂದ ತನ್ನ ಎಲ್ಲ ತೊಂದರೆಗಳನ್ನು ಸಂಭಾಳಿಸುತ್ತಾ ಇದ್ದಳು. ಅವು ಬಿರುಗಾಳಿಯಂತ ಬಂದರೂ ಸಂಭಾಳಿಸುತ್ತಿದ್ದಳು. ಆಕೆ ತಾನು ಕೆಲಸ ಮಾಡುತ್ತಿರುವಂಥ ಆ ಮನೆಯ ಹಿರಿಯಳಿಗೆ ಹೇಳ್ತಾಳೆ, ಒಂದು ಉತ್ತಮ ಸಲಹೆಯನ್ನು ಕೊಡ್ತಾರೆ, ಹೇಗೆ ತೊಂದರೆಗಳನ್ನು ಎದುರಿಸಬೇಕು ಅಂತ. ನೋಡಮ್ಮ, ನಾನು ನನ್ನ ತೊಂದರೆಗಳನ್ನು ತಪ್ಪಿಸಲು ಸಾಕಷ್ಟು ಪ್ರಯತ್ನಿಸಿದ್ದೇನೆ, ಅವುಗಳನ್ನು ದಾಟಿ ಹೋಗಲು ಪ್ರಯತ್ನಿಸಿದ್ದೇನೆ, ಆ ತೊಂದರೆಗಳ ಕೆಳಗೆ ನುಸುಳಿ ಹೋಗಲು ಪ್ರಯತ್ನಿಸಿದ್ದೇನೆ, ಅವು ಯಾವ ಉಪಯೋಗಕ್ಕೆ ಬರಲಿಲ್ಲ. ಈಗ ನಾನು ಕಂಡುಕೊಂಡ ಶ್ರೇಷ್ಠವಾದ ಮಾರ್ಗ ಯಾವುದೋ, ಆ ತೊಂದರೆಯನ್ನು ನೇರವಾಗಿ ಎದುರಿಸುವುದು, ಅದರ ಜೊತೆಗೇನೆ ಅದನ್ನು ಮುನ್ನುಗ್ಗುವುದು, ಅದನ್ನು ಹಿಡ್ಕೊಂಡು ಎದುರಿಗೆ ಮುನ್ನುಗ್ಗುವುದು. ನಾವೂ ಸಹ ಮೇಲಿಂದ ಮೇಲೆ ಇಂತಹ ದುಃಖದ ಅನುಭವದವರು. ಆ ತಪ್ಪಿಸಿಕೊಳ್ಳಲಾರದೆ ತೊಂದರೆ ತಾಪತ್ರಯಗಳನ್ನು ನಾವು ಧೈರ್ಯದಿಂದ ಎದುರಿಸಬೇಕು. ಅದು ಒಂದೇ ಒಂದು ಮಾರ್ಗವಿದೆ. ಅದು ದೊಡ್ಡದಾಗಿ ಬರುವ ತೊಂದರೆಗಳನ್ನು ಸಹ ಎದುರಿಸಲಿಕ್ಕೆ ಅದು ಒಂದೇ ಮಾರ್ಗ.
ಈ ರೀತಿಯಾಗಿ ಬರೆದಂಥ ಮಹನೀಯ ಆ ಅದ್ಭುತವಾದಂಥ ಒಂದು ದೊಡ್ಡ ಪುಸ್ತಕ ಆ ಇಮಿಟೇಷನ್ ಆಫ್ ಕ್ರಿಸ್ಟನಲ್ಲಿ ನಾಲ್ಕು ವಾಕ್ಯಗಳನ್ನು, ನಾಲ್ಕು ಸಣ್ಣ ಸಣ್ಣ ಪ್ರಕರಣಗಳನ್ನು ಇಲ್ಲಿ ಮಾರುಸ್ ಅವರು ಕೋಟ್ ಮಾಡ್ತಾ ಇದ್ದಾರೆ. ಆಗಲೇ ಇಂಗ್ಲೀಷ್ನಲ್ಲಿ ಓದಿದೆ, ಈ ಕನ್ನಡದಲ್ಲಿ ಆ ಸಾರಾಂಶನ ಹೇಳ್ತೇನೆ ನಾನು. ಇಲ್ಲಿ ಶಿಲುಬೆ, ಕ್ರಾಸ್ ಅಂದರೆ ಶಿಲುಬೆ, ಆದರೆ ನೀವು ಅದನ್ನು ತೊಂದರೆ, ತೊಂದರೆ ತಾಪತ್ರಯ ಅಂತ ನೀವು ಕಷ್ಟ ಅಂತಲೂ ತಾವು ಅದನ್ನು ತಿಳ್ಕೋಬಹುದು. ನಾನು ಹಾಗೆ ತಿಳ್ಕೊಂಡಿದ್ದೇನೆ. ನೀವು ತೊಂದರೆಗಳಿಂದ ಪಾರಾಗುವುದು ಸಾಧ್ಯವಿಲ್ಲ. ನೀವು ಎಲ್ಲಿ ಬೇಕಾದರೂ ಹೋಗ್ರಿ, ಎತ್ಲಾಗ ಬೇಕಾದರೂ ಹೋದ್ರಿ, ಓಡಿ ಹೋಗ್ರಿ, ಏನು ಬೇಕಾದಾದರೂ ಅವು ತೊಂದರೆಗಳು ಇದ್ದೇ ಇರ್ತವೆ. ನೀವು ಎಲ್ಲಿ ಹೋಗುತ್ತಿರುವರೋ ಅಲ್ಲಿಯೂ ಸಹ ನಿಮ್ಮ ತೊಂದರೆಗಳು ನಿಮ್ಮ ಎದುರಿಗೆ ಬಂದು ನಿಲ್ತಾವೆ. ಅಲ್ಲದೆ ಅವು ನಿಮಗಾಗಿ ಕಾಯ್ತಾನೆ ಇರ್ತಾವಂತ. ಇಮಿಟೇಷನ್ ಆಫ್ ಕ್ರಿಸ್ಟ್ ಪುಸ್ತಕದಲ್ಲಿ ಬರೆದಾರವರು. ನೀವು ಮೇಲೆ ನೋಡಿದರು, ಕೆಳಗೆ ನೋಡಿದರು, ಅತ್ಲಾಗ ನೋಡಿದರು, ಇತ್ಲಾಗ ನೋಡಿದರು, ಸರದಾಡಿದರು, ನಿಮ್ಮ ಒಳಗೆ ನೋಡಿಕೊಂಡ್ರು, ನಿಮಗೆ ಬಂದಂಥ ಆ ತೊಂದರೆ, ಆ ತೊಂದರೆ ಎಲ್ಲೆಲ್ಲಿಯೂ ಕಾಣಿಸ್ತದ ಹೊರತಾಗಿ ಅವೇನು ಪರಿಹಾರಗೊಳ್ಳುವುದಿಲ್ಲ. ಒಂದು ವೇಳೆ ನೀವು ಆ ತೊಂದರೆ ಅಥವಾ ಆ ಕಷ್ಟವನ್ನು ಇಚ್ಛಿಸುತ್ತಾ ಸ್ವೀಕರಿಸಿದರೆ ಅದೇ ನಿಮ್ಮನ್ನು ನೀವು ಆರಿಸಿದ ಗುರಿಯತ್ತ ಕರೆದೊಯ್ಯುತ್ತದೆ. ಆ ಅರಿವಿನೊಡನೆ, ಆ ಅರಿವಿನೆಡೆಗೆ, ಆ ತಾಣದತ್ತ ಎಲ್ಲಿ ದುಃಖ ಮುಕ್ತಾಯವಾಗುತ್ತದೆಯೋ ಅಲ್ಲಿ ಅಲ್ಲಿ ಯಾರೂ ಕಾಣದೆ ಕಾಣ ಕಾಣಲಿಕ್ಕೆ ಸಿಗದೇ ಇದ್ದರೂ ಸಹ ಒಂದು ವೇಳೆ ನೀವು ಅದನ್ನು ಇಷ್ಟವಿಲ್ಲದೆ ಧರಿಸಿದ್ದೇ ಆದರೂ ಸಹ ಅದು ನಿಮಗೆ ಭಾರವಾಗಿ ಇರುವುದಿಲ್ಲ. ಹಾಗೂ ನೀವು ಆ ತೊಂದರೆಯನ್ನು ಇಲ್ಲಪ್ಪ ನಾನು ಈ ರೀತಿ ಮಾಡಲ್ಲ ಅಂಥೇಳಿ ದೂರಕ್ಕೆ ಸರಿಸ್ಕೊತಾ ಇದ್ದರೆ ಆ ತೊಂದರೆಯ ಬದಲಾಗಿ ಇನ್ನೊಂದು ತೊಂದರೆ ನಿಮ್ಮೆದುರಿಗೆ ಬಂದು ನಿಲ್ತದೆ. ಇನ್ನೊಂದು ತೊಂದರೆ ನಿಮ್ಮೆದುರಿಗೆ ಬಂದು ನಿಲ್ತದೆ. ಅಷ್ಟೇ ಅಲ್ಲ, ಈ ಬಂದಂಥ ಹೊಸ ತೊಂದರೆ ಹಳೆಯ ತೊಂದರೆಗಿಂತ ಹೆಚ್ಚು ತೀಕ್ಷ್ಣತಮವಾಗಿರುತ್ತದೆ ಅಂತೇಳಿ ಬರಿತಾನೆ. ಇದನ್ನು ಈ ಈ ನಾಲ್ಕೈದು ಪ್ಯಾರಾಗಳು ಯಾವ ಪುಸ್ತಕದು? Imitation of Christ.
ಇಮಿಟೇಷನ್ ಆಫ್ ಕ್ರಿಸ್ಟ್ ಎಂಬುವಂತಹ ಒಂದು ಮಹಾನ್ ಪುಸ್ತಕ ಹದಿನೈದನೇ ಶತಮಾನದಲ್ಲೇ ಬರೆಯಲ್ಪಟ್ಟಿತು. ಅದನ್ನು ಬರೆದವರು ಯಾರು? ಥಾಮಸ್ ಎ ಕೆಂಪಿಸ್ ಅಂಥೇಳಿ. ಜಗತ್ಪ್ರಸಿದ್ಧ ಪುಸ್ತಕ. ಸಹಸ್ರ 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 ಕಾಪಿಗಳು ಅದರ ಎಡಿಷನ್ಸ್ ಆಗಿದ್ದಾವೆ. ಜಗತ್ತಿನ ಎಲ್ಲ ಭಾಷೆಗಳಲ್ಲಿಯೂ ಸಹ ಅದು ಅನುವಾದಗೊಂಡಿದೆ. ಮುಂಚೆ ಅದು ಲ್ಯಾಟಿನ್ದಾಗಿತ್ತು, ನಂತರ ಇಂಗ್ಲೀಷ್ ಆಗಿ ಜಗತ್ತಿನ ಎಲ್ಲ ಭಾಷೆಗಳಲ್ಲಿ ಅದು ಅನುವಾದಗೊಂಡಿದೆ. ಬಹುಶಃ ಕನ್ನಡದಲ್ಲಿ ಆಗಿರಬಹುದು, ನನ್ನ ಗಮನಕ್ಕೆ ಬಂದಿಲ್ಲ. ಆದರೆ ಇದು ಮುಂಚೆ ಅವ ಅನಾಮಿಕ ಅಂತ ಹೆಸರಲ್ಲೇ ಇತ್ತಂಥದ್ದು. ಆಮೇಲೆ ಅವು ಬರೆದವ್ರು ಯಾರು ಎಂಬುದು ಕಂಡು ಹಿಡಿದ್ರು. ಥಾಮಸ್ ಎ ಕೆಂಪಿಸ್ ಅನ್ನುವಂತಹ ಒಬ್ಬ ಜರ್ಮನ್ ಜರ್ಮನ್ ಒಬ್ಬ ಅವ ಬಂದಾನ. ಇದು ಒಂದು ಆಧ್ಯಾತ್ಮಿಕ ಗ್ರಂಥ, ಧಾರ್ಮಿಕ ಗ್ರಂಥ. ಇಲ್ಲಿ ಈ ಗ್ರಂಥದಲ್ಲಿ ಮಹತ್ವ ಇರೋದು ಒಂದು ಏಕಾಂತವಾಸಕ್ಕೆ, ಒಂದು ಮೌನಕ್ಕೆ ಅಂತ ಹೇಳ್ತಾರೆ. ಬೈಬಲ್, ಕುರಾನ್, ಭಗವದ್ಗೀತೆ ಮುಂತಾದ ಎಷ್ಟು ಪ್ರಸಿದ್ಧ ಆಗ್ಯದಲ್ಲ, ಆ ಪ್ರಸಿದ್ಧಿಗಳ ಸಾಲಿನಲ್ಲಿ ನಿಲ್ಲುವಂತಹ ಮಹಾನ್ ಗ್ರಂಥ ಇಮಿಟೇಷನ್ ಆಫ್ ಕ್ರಿಸ್ಟ್ ಎಂದು ಹೇಳುತ್ತಾ ಇಂದಿನ ನನ್ನ ನಿವೇದನೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.